ಸಾ.ರಾ ಗೋವಿಂದ್ ಅವರು ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್. ನಮಸ್ತೆ
ಮೇಡಮ್. ಸರ್, ನಿಜವಾಗ್ಲೂ ಶಾಕಿಂಗ್ ವಿಚಾರ ಇದು. ಕನ್ನಡದ ಹಿರಿಯ ಚಲನಚಿತ್ರ ತಾರೆಯಲ್ಲಿ ಒಬ್ಬರಾಗಿರುವಂತಹ ಬಿ ಸರೋಜಾದೇವಿ ಅವರು ಇನ್ನಿಲ್ಲ. ಈ ಕ್ಷಣದಲ್ಲಿ ಒಂದೆರಡು ಮಾತನಾಡೋದಾದ್ರೆ.
ಬಹಳ ಮನಸ್ಸಿಗೆ ತುಂಬಾ ನೋವಾಗ್ತಾ ಇದೆ. ಯಾಕೆಂದ್ರೆ ಚಿತ್ರರಂಗದಲ್ಲಿ ಒಂದು ಹಿರಿಯ ಕೊಂಡಿ,
ಹೌದು,
ರಾಜ್ಕುಮಾರ್ ಅವರ ಸಮಕಾಲೀನ ಕಲಾವಿದೆ.
ಹ್ಮ್ ಹ್ಮ್ ಹ್ಮ್
ಇಂಥ ಒಬ್ಬ ಕಲಾವಿದೆಯನ್ನ ನಾವು ಕಳೆದ ಚತುರ್ಭಾಷೆ, ಅದು ನಾಲ್ಕು ಭಾಷೆಗಳಲ್ಲಿ ನಟಿಸಿದಂತ ನಟಿ.
ಹೌದು ಹೌದು.
ಬಹುಶಃ ಕನ್ನಡ ಚಿತ್ರರಂಗದಲ್ಲಿ ನಾವೆಲ್ಲ ಹೆಮ್ಮೆ ಪಡಬೇಕು. ಒಬ್ಬ ಕನ್ನಡತಿ ನಾಲ್ಕು ಭಾಷೆಗಳಲ್ಲಿ ನಟಿಸಿದ್ದು ಪ್ರಪ್ರಥಮ ಅಂದ್ರೆ ನಮ್ಮ ಬಿ ಸರೋಜಾದೇವಿ ಅವರು.
ಹ್ಮ್ ಹ್ಮ್ ಹ್ಮ್
ಇವತ್ತು ಬೆಳಗ್ಗೆ ನಿಮ್ಮ ವಾಹಿನಿಯಲ್ಲಿ ನೋಡುವಾಗ ನಮ್ಗೆ ವಿಷಯ ಗೊತ್ತಾಯ್ತು. ಈಗ ಅಲ್ಲಿಗೆ ಹೊರಟಿದ್ದೀವಿ.
ಹ್ಮ್ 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 ಹ್ಮ್
ಬಹಳ ಯಾಕೆಂತ ಹೇಳಿದ್ರೆ ಅವರು ಕೊಟ್ಟಂತ ಕೊಡುಗೆ ಚಿತ್ರರಂಗಕ್ಕೆ ನಿಜವಾಗಿ ನಾವು ಆಗಿನ ಕಾಲದಲ್ಲಿ ನಾವು ನೋಡ್ತಾ ಇದ್ದು ಅವ್ರನ್ನ ಹೆಚ್ಚು ಎಂ ಜಿ ಆರ್ ಚಿತ್ರಗಳಲ್ಲಿ ನಾವು ನೋಡ್ತಾ ಇದ್ದು.
ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್
ಬಹಳ ಚಿತ್ರಗಳಲ್ಲಿ ಎಂ ಜಿ ಆರ್ ಜೊತೆ ನಟಿಸಿದಂತ ನಟಿ ಅಂದ್ರೆ ಅದು ಬಿ ಸರೋಜಾದೇವಿ.
ಹೌದು ಹೌದು ಹೌದು.
ಆಗಿನ ಕಾಲದಲ್ಲೇ ನಾವು ಅವರ ಫ್ಯಾನ್.
ಹ್ಮ್ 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 ಹ್ಮ್
ಹಾ, ಅವರ ಸಂಪರ್ಕ ಬಂದ ಮೇಲೆ ಅದು ಯಾವ ರೀತಿ ಚಿತ್ರರಂಗದ ಬಗ್ಗೆ ಅವ್ರಿಗೆ ಆಸಕ್ತಿ ಇತ್ತು ಅಂತ ಹೇಳಿದ್ರೆ ಮೇಡಮ್, ನಿಜವಾಗ್ಲೂ ನಾವೆಲ್ಲರೂ ಕೂಡ ಅವರಿಂದ ಅನೇಕ ಚಿತ್ರರಂಗದಲ್ಲಿ ಅನೇಕ ವಿಚಾರಗಳನ್ನ ಅವರಿಂದ ನಾವು ತಿಳ್ಕೊಂಡಿದ್ದೀವಿ, ನೋಡಿದ್ದೀವಿ, ಹತ್ತಿರದಿಂದ ನೋಡಿದ್ದೀವಿ.
ಹ್ಮ್ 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 ಹ್ಮ್
ಎಂಥ ಕಲಾವಿದೆ ಅಂತ ಹೇಳಿದ್ರೆ ಮನೆಗೆ ಬಂದಂತವ್ರನ್ನ ಯಾವ ರೀತಿ ಸತ್ಕಾರ ಮಾಡ್ತಾ ಇದ್ರು ಅಂತ ಹೇಳಿದ್ರೆ ನೀವು ನಂಬೋದಿಲ್ಲ.
ಹ್ಮ್ ಹ್ಮ್
ಅವ್ರನ್ನ ಗೌರವಿಸಿ ಅವ್ರಿಗೆ ಶಾಲ್ ಹೊದಿಸಿ ಅವ್ರಿಗನ್ನ ಸುಮ್ನೆ ನೋಡಕ್ ಹೋದ್ರೆ ಅಂತ ಒಬ್ಬ ಕಲಾವಿದೆ,
ಹ್ಮ್ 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 ಹೌದು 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 ಹೌದು.
ಅಂತ ಒಬ್ಬ ಕಲಾವಿದೆ ನಿಜವಾಗಿ ನಾವೆಲ್ಲ ಇವತ್ತು ಕಳ್ಕೊಂಡಿದ್ವಿ.
ಹ್ಮ್ ಹ್ಮ್
ರಾಜ್ಕುಮಾರ್ ಹೋದ್ರು, ವಿಷ್ಣುವರ್ಧನ್ ಹೋದ್ರು, ಅಂಬರೀಷ್ ಇಲ್ಲ ಇವತ್ತು.
ಹೌದು, ಹ್ಮ್ ಹ್ಮ್
ಅವ್ರ ಜೊತೆ ಇದ್ದಂತ ನಟಿ ಇವತ್ತು ಬಿ ಸರೋಜಾದೇವಿ ಒಬ್ರು ಇದ್ದಾರೆ ಅನ್ಕೊಂಡಿದ್ದು, ಇವತ್ತು ನಮ್ಮಿಂದ ದೂರ ಆಗಿದ್ದಾರೆ.
ಹ್ಮ್ ಹ್ಮ್ ಹೌದು ಹೌದು
ಬಹಳ ನೋವಾಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಕನ್ನಡ ಚಿತ್ರ ಚಿತ್ರರಂಗದ ಆಸ್ತಿ ಇವರೆಲ್ಲ.
ಹೌದು.
ಕನ್ನಡ ಚಿತ್ರರಂಗಕ್ಕೆ ಒಂದು ಆಸ್ತಿ.
ಹ್ಮ್ ಹ್ಮ್
ಯಾಕೆಂದ್ರೆ ಒಬ್ಬ ಕನ್ನಡತಿ ತೆಲುಗು, ತಮಿಳು, ಹಿಂದಿ ನಾಲ್ಕು ಭಾಷೆಗಳಲ್ಲಿ ನಟಿಸಿದ್ದಾರೆ ಅಂದ್ರೆ ಅದು ಸಾಮಾನ್ಯ ವಿಚಾರ ಅಲ್ಲ.
ಹೌದು ಹೌದು ಹೌದು.
ಅದು ದೊಡ್ಡ ಆ ಆ ಕಲೆ ಅವ್ರನ್ನ ಕೈ ಬೀಸಿ ಕರೀತಾ ಇತ್ತು ಎಲ್ಲ ರಾಜ್ಯಗಳು ಕೂಡ.
ಹ್ಮ್ ಹ್ಮ್
ಅದನ್ನ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಳೋದಕ್ಕೆ ನಾವು ಇಷ್ಟಪಡ್ತೀವಿ.
ಹ್ಮ್ ಹ್ಮ್
ಒಬ್ಬ ಕನ್ನಡದ ಕಲಾವಿದೆ ಈ ಮಟ್ಟಕ್ಕೆ ಬೆಳೆದ್ರಲ್ಲ ಅನ್ನೋದು ನಮ್ಮೆಲ್ರಿಗೂ, ಅವ್ರಿಗಿನ್ನ ನಾವು ಬಹಳ ಚಿಕ್ಕವರು ಆದ್ರೂ ಅವ್ರ ಜೊತೆ ಅನೇಕ ಕಾರ್ಯಕ್ರಮಗಳಲ್ಲಿ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಅವರು ಸಂಪರ್ಕ ಇದ್ದಿದ್ದು, ಆ ವಾಣಿಜ್ಯ ಮಂಡಳಿ ಇದ್ದಂತ ಗೌರವ, ಇದನ್ನೆಲ್ಲ ನೆನೆಸ್ಕೊಂಡಾಗ ಇಂಥ ಒಬ್ಬ ಕಲಾವಿದನ ನಾವು ಕಳ್ಕೊಂಡ್ಬಿಟ್ವಲ್ಲ, ಚಿತ್ರರಂಗಕ್ಕೆ ದೊಡ್ಡ ಒಂದು
ಹ್ಮ್ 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 ಹೊಡೆತ ಅಂತಾನೆ ಹೇಳ್ಬಹುದು.
ನಷ್ಟ ನಷ್ಟ ಹೊಡೆತ ಎರಡು.
ಹೌದು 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 ಹೌದು.
ಹೌದು
ಸರ್, ಇನ್ನೊಂದು ವಿಚಾರ, ನೀವು ಅವರು ತಮ್ಮ ಹದಿನೇಳನೇ ವಯಸ್ಸಿಗೆ ಕಾಲಿಟ್ರು. ಆ ಕಾಲದಲ್ಲಿ ಯಾವ ಪೋಷಕರು ಕೂಡ ಒಂದು ಮಕ್ಕಳಿಗೆ ಸಪೋರ್ಟ್ ಮಾಡೋದು ಬಹಳ ವಿರಳ, ಅದರಲ್ಲೂ ಎಸ್ಪೆಷಲಿ ಹೆಣ್ಣು ಮಕ್ಕಳಿಗೆ. ಆ ಸಂದರ್ಭದಲ್ಲಿ ಅವರು ನಾನು ಈ ಕೆಲಸವನ್ನ ಮಾಡ್ತೀನಿ, ನಾನೊಂದು ಚಿತ್ರರಂಗಕ್ಕೆ ಕಾಲಿಡ್ತೀನಿ ಅಂತ ಹೇಳ್ಕೊಂಡು ಹದಿನೇಳನೇ ವರ್ಷಕ್ಕೆ ಬಂದ್ರಲ್ವಾ, ಅದು ನಿಜವಾಗ್ಲೂ ನಮ್ಗೆಲ್ಲ ರೋಲ್ ಮಾಡೆಲ್ ಅಂತಾನೆ ಹೇಳ್ಬೋದಲ್ವಾ?
ಹೌದು ಅಮ್ಮ, ಎಂಥ ಕನ್ನಡ ಗಟ್ಟಿಗಿತ್ತಿ ಅಂದ್ರೆ ನೀವು ನಂಬೋದಕ್ಕೆ ಸಾಧ್ಯ ಅಲ್ಲ.
ಹ್ಮ್
ಅಂತ ಗಟ್ಟಿಗಿತ್ತಿನ ನಾನು ನೋಡ್ಲೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕೆಂತ ಹೇಳಿದ್ರೆ ಅವ್ರ ತಾಯಿ ಅವರ ತಾಯಿ ಅವ್ರಿಗೆ ತುಂಬಾ ಆಸರೆಯಾಗಿ ನಿಂತಿದ್ದಂಥವ್ರು ಆಗಿನ ಕಾಲದಲ್ಲಿ.
ಹ್ಮ್ ಹ್ಮ್
ಒಬ್ಬ ಗಟ್ಟಿ ಹೆಣ್ಮಗಳು ಅಂತ ಹೇಳ್ಕೊಳ್ಳೋದಕ್ಕೆ ನಾನು ಹೆಮ್ಮೆ ಪಡ್ತೀನಮ್ಮ, ನಾನು ಹೆಮ್ಮೆ ಪಡ್ತೀನಿ.
ಹ್ಮ್ ಸರ್, ಅವ್ರದ್ದು ಮತ್ತು ನಿಮ್ದು ಕೊನೆ ಭೇಟಿ ಯಾವಾಗ ಆಗಿತ್ತು ಅಂತ ಕೊನೆ ಕ್ಷಣವನ್ನ ನೆನಪು ಮಾಡೋದಾದ್ರೆ ಯಾವಾಗ ಮಾತನಾಡಿದ್ರಿ ಕೊನೆಯದಾಗಿ?
ಇಲ್ಲ, ಇತ್ತೀಚೆಗೆ ನಾವು ಎಪ್ಪತ್ತೈದನೇ ವರ್ಷದ ಒಂದು ಸಮಾರಂಭ ಮಾಡ್ದೋ ಚಲನಚಿತ್ರ ವಾಣಿಜ್ಯ ಮಂಡಳಿಲಿ.
ಹಾ ಹಾ
ಆಗ ಬಹಳಷ್ಟು ವಿಚಾರಗಳಿಗೆ ಅವರು ಬಂದು ಮಾಡಿ ಎಲ್ಲ ಹೋಗ್ತಾ ಇದ್ರು. ಆದ್ರೆ ಇತ್ತೀಚೆಗೆ ಅವರು ಯಾರ ಸಂಪರ್ಕಕ್ಕೂ ಸಿಗ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಕಾರಣ ಅವ್ರಿಗೆ ಆ ವಯ ವಯಸ್ಸು ಮತ್ತೆ ಅವರು, ಯಾಕೆಂದ್ರೆ ಆ ರೀತಿ ಇದ್ದಂತ ಕಲಾವಿದೆ ಯಾವತ್ತೂ ಕೂಡ ಸ್ವಲ್ಪ ಇಟ್ಕೊಂಡೇನೆ ಸ್ವಲ್ಪ ಒಂದು ರೀತಿ ಈ ಸ್ಥಿತಿಗೆ ಬಂದಾಗ ಅವರನ್ನು ಯಾರನ್ನು ನೋಡಕ್ ಇಷ್ಟಪಡಲ್ಲ.
ಹ್ಮ್ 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 ಹ್ಮ್
ಹಾ, ಅದು ಅವ್ರಿಗೆ ಒಂದು ಅಳುಕಿತ್ತು.
ಓ
ಹಾಗಾಗಿ ಯಾರ ಸಂಪರ್ಕಕ್ಕೂ ಸಿಗ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್
ನಾವೇನಾದ್ರೂ ಭೇಟಿ ಆಗ್ಬೇಕು ಅಂತ ಹೇಳಿದ್ರೆ ಇಲ್ಲ ಅವ್ರು ಇಲ್ಲ ಅಂತ ಹೇಳಿ ಅಂತ ಹೇಳಿ ಹೇಳೋರು. ಯಾಕೆಂತ ಹೇಳಿದ್ರೆ ನಮ್ಗೆ ಅರ್ಥ ಆಗ್ತಿತ್ತು. ಯಾಕೆಂತ ಹೇಳಿದ್ರೆ ಆ ಹಂಗಿದ್ದವರು ಸ್ವಲ್ಪ ವಯಸ್ಸಾದ್ಮೇಲೆ ಹಿಂಗಾದಾಗ ಸ್ವಲ್ಪ ಮುಜುಗರ ಆಗುತ್ತೆ ನೋಡೋದಕ್ಕೆ.
ಹ್ಮ್ ಹೌದು ಹೌದು
ಹಾಗಾಗಿ ಆ ಅದನ್ನೆಲ್ಲ ಅವರು ಒಳಗಡೆನೆ ಇಟ್ಕೊಂಡು ನಮ್ಮನ್ನ ಸ್ವಲ್ಪ ದೂರ ಮಾಡ್ತಾ ಇದ್ರು.
ಹ್ಮ್ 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 ಹ್ಮ್
ಆದ್ರೂ ನಮ್ಗೆ ಒಂದು ಹೆಮ್ಮೆ ಇದೆ ಅಮ್ಮ ಕನ್ನಡಿಗರಿಗೆ. ಒಬ್ಬ ರಾಜ್ಕುಮಾರ್, ಒಬ್ಬ ಬಿ ಸರೋಜಾದೇವಿ.
ಓಕೆ, ಈಗ ಸರ್ ನೀವು ಹಾಸ್ಪಿಟಲ್ ಕಡೆ ಹೋಗ್ತಾ ಇದ್ರಾ ಕೊನೆಯದಾಗಿ ನೋಡೋಕೆ?
ಇಲ್ಲ, ಈಗ ಹೊರಟಿದ್ದೀನಿ, ಅಲ್ಲಿಗೆ ಹೊರಟಿದ್ದೀನಿ.
ಹ್ಮ್ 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 ಕುಟುಂಬಸ್ಥರ ಹತ್ರ ಮಾತನಾಡಿದ್ರಾ ಸರ್ ಏನಾದರೂ?
ಎಲ್ಲ ಫಿಲ್ಮ್ ಚೇಂಬರ್ ಇಂದ. ಇಲ್ಲ ಇಲ್ಲ, ನನಗೆ ಈಗ ವಿಷಯ ಗೊತ್ತಾಯ್ತು, ನನಗೆ ಹೋಗ್ತಾ ಇದ್ದೀನಿ ಅಲ್ಲಿಗೆ ನೇರವಾಗಿ.
Okay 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 thank you sir Govind ಅವರೇ, ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ್ದಕ್ಕೆ. ಗಮನಿಸ್ತಾ ಇರಬಹುದು, ಎಲ್ಲರೂ ಕೂಡ ಹೇಳ್ತಿರುವಂಥದ್ದು ಒಂದೇ, ಬಹಳ ಮೃದು ಸ್ವಧಾ ಸ್ವಭಾವದ ನಟಿ ಇವರು ಅಂತ. ತುಂಬಾ ಒಂದೊಳ್ಳೆ ಸ್ವಭಾವದವರು, ಜನರನ್ನ ಬಹಳಷ್ಟು ಪ್ರೀತಿಯಿಂದ ಮಾತನಾಡಿಸ್ತಾ ಇದ್ರು. ಕಿತ್ತೂರು ಚೆನ್ನಮ್ಮ ಚಿತ್ರದಲ್ಲಿ ನಟಿ ಹುಂಕರಿಸಿದ್ರು, ಒಂದಷ್ಟು ಸಿನಿಮಾಗಳನ್ನ ಮಾಡಿದ್ರು, ಒಂದಷ್ಟು ಅಭಿಮಾನಿ ಬಳಗವನ್ನ ಹೊಂದಿದ್ರು. ಕನ್ನಡದ ಹಿರಿಯ ನಟಿ ಬಿ ಸರೋಜಾ ದೇವಿಯವರು ನಿಧನರಾಗಿದ್ದಾರೆ. ವಯೋಸಹಜ ಅನಾರೋಗ್ಯದಿಂದ ಬಳಲ್ತಾ ಇದ್ದ ಸರೋಜಾ ದೇವಿಯವರು ಯಶವಂತಪುರದಲ್ಲಿರುವಂತಹ ಮಣಿಪಾಲ್ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ರು. ಬಹಳ ದಿನಗಳಿಂದ ಚಿಕಿತ್ಸೆಯನ್ನ ಪಡೀತಾ ಇದ್ರು. ಸದ್ಯಕ್ಕೆ ಕೊನೆ ಉಸಿರೆಳೆದಿದ್ದಾರೆ. ಅವರಿಗೆ ಎಂಬತ್ತೇಳು ವರ್ಷಗಳಾಗಿತ್ತು. ವಯೋಸಹಜ ಕಾಯಿಲೆಗಳಿರುತ್ತೆ, ಎಂಬತ್ತೇಳು ವರ್ಷ ಆಯ್ತಲ್ವಾ. ಬಿ ಸರೋಜಾ ದೇವಿಯವರು ಕನ್ನಡ ಚಿತ್ರರಂಗದ ಪ್ರಮುಖ ನಟಿ. ರಾಜ್ಕುಮಾರ್ ಇರಬಹುದು, ವಿಷ್ಣುವರ್ಧನ್ ಇರಬಹುದು, ಸಮಕಾಲೀನ ನಟಿ ಅಂತಾನೆ ಹೆಸರುವಾಸಿಯಾಗಿದ್ರು. ಇವರಿಗೆ ಟಕ್ಕರ್ ಕೊಡುವಂತಹ ನಟಿ ಆಗಿದ್ರಂತೆ ಇವರು. ಸೊ ಬಿ ಸರೋಜಾದೇವಿಯವರು ಕನ್ನಡ ಚಿತ್ರರಂಗದ ಪ್ರಮುಖ ನಟಿ. ಅವರನ್ನ ಅಭಿನಯ ಸರಸ್ವತಿ ಅಂತ ಅಭಿಮಾನಿಗಳು ಒಂದೊಳ್ಳೆ ಬಿರುದನ್ನ ಕೊಟ್ಟಿದ್ರು. ಅವರು ಕನ್ನಡ, ತಮಿಳು, ತೆಲುಗು ಮತ್ತು ಹಿಂದಿ ಚಿತ್ರರಂಗದಲ್ಲಿ ಹೆಸರುವಾಸಿಯಾಗಿದ್ರು. ಬರೀ ಕನ್ನಡ ಚಿತ್ರರಂಗ ಮಾತ್ರ ಅಲ್ಲ, ತೆಲುಗು ಇರಬಹುದು, ತಮಿಳು ಇರಬಹುದು, ಹಿಂದಿ ಚಿತ್ರರಂಗದಲ್ಲೂ ಕೂಡ ಬಹಳಷ್ಟು ಫೇಮಸ್ ಆಗಿದ್ರು, ಬಹಳಷ್ಟು ಅಭಿಮಾನಿ ಬಳಗವನ್ನ ಹೊಂದಿದ್ರು. ಸದ್ಯಕ್ಕೆ ಕನ್ನಡ ಬೆಳ್ಳಿತೆರೆಯನ್ನ ಬೆಳಗಿದಂತಹ ಅಭಿನೇತ್ರಿ ಇನ್ನಿಲ್ಲ. ಅವರು ಸಾವಿರದ ಒಂಬೈನೂರ ಐವತ್ತೈದರಿಂದ ಸಾವಿರದ ಒಂಬೈನೂರ ಎಂಬತ್ನಾಲ್ಕರವರೆಗೆ ಸತತವಾಗಿ ನೂರ ಅರವತ್ತೊಂದು ಚಿತ್ರಗಳಲ್ಲಿ ನಾಯಕಿಯಾಗಿ ನಟಿಸಿದ್ರಲ್ಲಿ ಗಮನಿಸ್ತಾ ಇರಬಹುದು. ಸಾವಿರದ ಒಂಬೈನೂರ ಐವತ್ತೈದರಿಂದ ಸಾವಿರದ ಒಂಬೈನೂರ ಎಂಬತ್ನಾಲ್ಕರವರೆಗೆ ಈ ಒಂದು ಗ್ಯಾಪಲ್ಲಿ ನೂರ ಅರವತ್ತೊಂದು ಚಿತ್ರಗಳಲ್ಲಿ ನಟಿಸಿರುವಂಥವರು ಇವರು. ಈಗಿನ ನಟ ನಟಿಯರಿಗೆ ರೋಲ್ ಮಾಡೆಲ್ ಅಂತಾನೆ ಹೇಳಬಹುದು. ಹಿರಿಯ ನಟಿ ಸರೋಜಾ ದೇವಿಯವರು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಪದ್ಮಶ್ರೀ ಪ್ರಶಸ್ತಿ ಮತ್ತು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಪದ್ಮಭೂಷಣ ಪ್ರಶಸ್ತಿಗೆ ಇವರು ಭಾಜನರಾಗಿದ್ದರು. ಅವರು ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಮತ್ತು ತಮಿಳುನಾಡಿನಿಂದ ಕಲೈ ಮಾಮಣಿ ಪ್ರಶಸ್ತಿಯನ್ನು ಕೂಡ ಪಡ್ಕೊಂಡಿದ್ರು. ಗಮನಿಸ್ತಾ ಇರಬಹುದು, ಬರೀ ನಮ್ಮ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಅವರ ತಮಿಳು ಸರ್ಕಾರ ಕೂಡ, ತಮಿಳುನಾಡು ಸರ್ಕಾರ ಕೂಡ ಅವರಿಗೊಂದು ಗೌರವವನ್ನು ಅರ್ಪಿಸಿತ್ತು. ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಮತ್ತು ತಮಿಳುನಾಡಿನಿಂದ ಕಲೈ ಮಾಮಣಿ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಂಥವರು ಇವರು.